ನಮಸ್ತೆ ಪ್ರದೀಪ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Somanna sir.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಖುಷಿ ಆಗ್ತಾ ಇದೆ ನನಗೆ, ಬಹಳ ಹೆಮ್ಮೆ ಕೂಡ ಅನಿಸ್ತಾ ಇದೆ ನಿಮ್ಮನ್ನ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಡ್ತೋದಕ್ಕೆ ಸಾಧಕ ಸೀಟಿನಲ್ಲಿ. ತಮ್ಗೇನು ಅನಿಸ್ತಾ ಇದೆ?
ಒಂದು ಮಧ್ಯಮ ವರ್ಗದ ಒಬ್ಬ ಸ್ವಾಭಿಮಾನಿ ಕನ್ನಡಿಗ ಕಟ್ಟಿರೋ ಈ ವಿದ್ಯಾಸಂಸ್ಥೆಯನ್ನು ತಾವು ಗುರುತಿಸ್ತಿರೋದು ನನಗೆ ಭಾಳ ಖುಷಿ ಅನ್ನಿಸ್ತಿದೆ.
He's a very funny man.
ಅವ್ನ್ ಬಿಡು, ಕಾರ್ಟೂನ್ ನನ್ ಮಗ.
ಮೊದಲನೇದಾಗಿ ತಮಗೂ ತಮ್ಮ ತಂಡಕ್ಕೂ ಧನ್ಯವಾದ ಹೇಳ್ತೀನಿ. ಒಬ್ಬ ಸಾಧಕ ಎಲ್ಲೇ ಇದ್ದರೂ ಹುಡುಕಿ ರಾಜ್ಯಕ್ಕೆ ಪರಿಚಯಿಸೋ ಕೆಲಸ ಮಾಡ್ತಿದ್ದೀರಾ, ನಾನು ನಿಮ್ಗೆ ಆಭಾರಿಯಾಗಿರ್ತೀನಿ.
ಸಾಧನೆ ಅಂದ್ರೆ ಏನು?
ಸರ್, ಒಂದು ಸೆಂಟೆನ್ಸ್ಗೆ ಫುಲ್ ಸ್ಟಾಪ್ ಬಿತ್ತು ಅಂದರೆ ಫುಲ್ ಸ್ಟಾಪ್ ಬಿತ್ತು ಅಂತಲ್ಲ, ಹೊಸ ಸೆಂಟೆನ್ಸ್ ಸ್ಟಾರ್ಟ್ ಆಯಿತು ಅಂತ. ಕತ್ತಲಾಯಿತು ಅಂದರೆ ಕತ್ತಲೆ ಆಗೋಯ್ತು ಅಂತಲ್ಲ, ಸೂರ್ಯೋದಯ ಹತ್ರ ಆಗ್ತಿದೆ ಅಂತ.
ಐ ಯಾವ ಮರದ ಕೆಳಗೆ ಕೂತ್ಕೊಂಡು ಬರ್ದು ಕಟ್ ಮಾಡಿದ್ರು ನನ್ನ ಮಕ್ಕಳು.
ಸಾಧನೆ ಮಾಡಬೇಕು ಅನ್ನೋರಿಗೆ ಪ್ರತಿ ಚಿಕ್ಕ ಕೆಲಸದಲ್ಲೂ ಸಾಧನೆ ಇರುತ್ತೆ ಸರ್. ಸಾಧನೆ ಅಂದರೆ ಸಂತೋಷ, ಸಾಧನೆ ಅಂದರೆ ಸ್ವಾಭಿಮಾನ, ಸಾಧನೆ ಅಂದರೆ ನಾವು ಅವಮಾನಿಸಿರೋರ ಮಧ್ಯೆ ಬೆಳಕು ತೋರಿಸೋದು, ಸಾಧನೆ ಅಂದರೆ ನಮ್ಮ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋಗೋದು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸರ್, ನನ್ನ ಲೈಫಲ್ಲಿ ನನ್ನ ಬ್ಯಾಡ್ ಲಕ್ ಏನಂದರೆ ನನ್ನ ಪಾಪ್ಯುಲಾರಿಟಿನ ನನ್ನ ಬ್ಯಾಡ್ ಲಕ್ಕು ಸರ್. ನಾನು ಯಾವ ಕಾಲೇಜಲ್ಲಿ ಕೆಲಸ ಮಾಡಿದ್ರು Pradeep sir, Pradeep sir, Pradeep sir ಇಂದಾನೆ ಕಾಲೇಜು, ಪ್ರದೀಪ್ ಸರ್ ಪಾಠ ಮಾಡಿದ್ರೇ ಕಾಲೇಜು.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ತುಂಬ ಅಡ್ಜಸ್ಟ್ ಆಗಿಬಿಡೋರು ಸರ್. ನನ್ನ ಮೋಟಿವೇಶನ್ ಇಲ್ಲ ಅಂದರೆ ಒಂದಿನ ಇರ್ತಿರಲಿಲ್ಲ ಹುಡುಗರು, ಅಷ್ಟು ಅಡ್ಜಸ್ಟ್ ಆಗೋರು. ಮತ್ತು ಓ ಪ್ರದೀಪ್ ಸರ್ ಇರೋರ್ಗುರೇ ಈ ಕಾಲೇಜು, ಇಲ್ಲಾಂದರೆ ಬಿದ್ದೋಗುತ್ತೆ. ಈ ಟಾಕ್ಸ್ ಬಂದಾಗ ಮ್ಯಾನೇಜ್ಮೆಂಟಿಗೆ ಭಯ ಬಂದ್ಬಿಡೋದು.
ನಿಮ್ಮ ಅಮ್ಮನ ಪಿಂಡ.
ಎಷ್ಟು ಕೋಟಿಯ ಒಡೆಯ ಈಗ ಪ್ರದೀಪ್ ಈಶ್ವರ್ ಅವರು?
ನಾನು 300 ಕೋಟಿ ಒಡೆಯ ಸರ್.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಮೋಸ್ಟ್ಲಿ ಯಾಕೆ ಅಂತ ನಿಮಗೆ ಶಾಕ್ ಆಗ್ಬೋದು, ನಾನು ರಿಯಾಲಿಟಿ ಮತ್ತೆ ಮಾತಾಡ್ತೀನಿ. ಈ ವರ್ಷ 200 ಜನ ಡಾಕ್ಟರ್ ಮಾಡಿದ್ದೀನಿ ಸರ್. ಒಂದು ಮೆಡಿಕಲ್ ಸೀಟ್ 1.5 ಕೋಟಿ ಸರ್. 200 ಜನಕ್ಕೂ ಗೌರ್ಮೆಂಟ್ ಫ್ರೀ ಸೀಟ್ ಕೊಡಿಸಿದ್ದೀನಿ ಸರ್. ಅಂದರೆ 300 ಕೋಟಿ ಉಳಿಸಿದ್ದೀನಿ ಸರ್. ಆ 300 ಕೋಟಿ ನಂದೇ ಅಲ್ವಾ ಸರ್?